ಯಳಂದೂರುತಾಲೂಕಿನ ಗುಂಬಳ್ಳಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವನೆಯಿಂದ ವಾಂತಿಬೇಧಿಯಾಗಿ ಹಲವರು ಅಸ್ವಸ್ಥರಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳನ್ನು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಮಂಗಳವಾರ ಸಂಜೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಸೋಮೇಗೌಡ, ವೈದ್ಯಾಧಿಕಾರಿ doctor Sridhar, doctor Nagendra Murthy, doctor Nagesh, C P I Shivaraj Mudhol, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಜೆ ಯೋಗೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇಸ್ವಾಡಿ, ಪುತ್ತೂರು ಇಸ್ವಾಡಿ. ಹ್ಮ್ ಏನು ಟೈಫಾಯ್ಡ? ಎಲ್ಲರೂ ಬೇಸಿಗೆ ಬರೋ ಟೈಫಾಯ್ಡ್ ಅಂತಾರೆ.
ಹ್ಞೂ ರೀ.
ಹುಷಾರಾಗ ಈಗ. ನಾ ಗೊತ್ತಾ ಯಾರು ಅಂತ?
ಎಲ್ಲಿ ಕೂತ್ಕೊಳಕದ್ದ?
ಏ ಎಮ್ ಎಲ್ ಎ ನಮ್ದು ಪುತ್ತೂರು.
ಡೈ ಇಲ್ಲಿಗೆ.
ಯಜಮಾನ ಯಾವುದು? ಉಪ್ಪಿಟ್ಟು, ಕೇಸರಿ ಬಾತು ಹೊಸ ವರ್ಷ ಅಂತ ಮಾಡ್ಕೊಂಡು ತಿಂದ್ವಿ. ಈಗ ನಾವೆಲ್ಲ ತಿಂದಿದ್ದೀವಿ. ನಾನೊಬ್ಬಳು ಹಂಗಾಯ್ತು. ನೀವು ಊಟ ಚೆನ್ನಾಗಿದ್ದಾರೆ. ಯಾಕೆ ತಿಂದವ್ರೆ?
ಫುಡ್ ಪಾಯ್ಸನಿಂಗ್ ಆದರೆ ಎಲ್ರಿಗೂ ಆಗುತ್ತೆ ಸರ್ ಒಂದು ಮನೆ.
ಹ್ಮ್ ಹ್ಮ್ ಇಡೀ ಊರಿಗೆ ಆಗ್ಬೇಕು, ಇಲ್ಲ ಬೀದಿಗೆ ಆಗ್ಬೇಕು.
ಓಲ್ಡರ್ ಏಜ್ ಗ್ರೂಪ್ ಜಾಸ್ತಿ ಎಫೆಕ್ಟ್ ಆಗಿದೆ ಸರ್.
ಹ್ಮ್ ಮತ್ತೇನಂತ ಹೇಳೋದು ಈಗ?
ಸರ್, ಸ್ಕೂಲ್ ಎಕ್ಸಾಮಿನೇಷನ್ ಕಳಿಸಿದ್ದೀವಿ.
ನಾ ಗುಂಬಳ್ಳಿ ಗ್ರಾಮದಲ್ಲಿ ಹೊಸ ವರ್ಷದಿಂದಲೂ ಕೂಡ ವಾಂತಿ ಭೇದಿ ಪ್ರಕರಣಗಳು ಹೆಚ್ಚಾಗಿ ಜನ ಭಾಳಷ್ಟು ಭಯಪಟ್ಟಿದ್ರು. ಇಡೀ ನಮ್ಮ ತಾಲೂಕು ಆರೋಗ್ಯ ಇಲಾಖೆಯ ತಂಡ, ವೈದ್ಯಾಧಿಕಾರಿಗಳು ಮತ್ತು ಜಿಲ್ಲೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಈಗಾಗಲೇ ನಮ್ಮ ಗುಂಬಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸಿ ಅವರು ಕೂಡ ಕೊನೆಯಲ್ಲಿ ಎಮ್ ಮತ್ತು ಡಿ ಎಚ್ ಅವರು, ಅಸಿಸ್ಟೆಂಟ್ ಕಮಿಷನರ್, ಅಸಿಸ್ಟೆಂಟ್ ಸೆಕ್ರೆಟರಿ ಅವರು ಮತ್ತು ಎಲ್ಲ ನಮ್ಮ ತಾಲೂಕಿನ ಇ ಒ, ತಹಸೀಲ್ದಾರ್ ಮತ್ತು ನಮ್ಮ ವೈದ್ಯಾಧಿಕಾರಿ ತಂಡ ಬಂದು ಅಲ್ಲಿ ತಪಾಸಣೆ ಮಾಡಿ ಶುಶ್ರೂಷೆ ಮಾಡಿರ್ತಕ್ಕಂಥದ್ದಕ್ಕೆ ನೋಡಿದಾಗ ಕಲುಷಿತ ನೀರಿಂದ ಇದು ಆಗಿರ್ಬೋದು ಅಂತಕ್ಕಂಥ ಅನುಮಾನ ಎಲ್ಲರಿಗೂ ಕೂಡ ಮೂಡಿತ್ತು. ಆದರೆ ನೀರನ್ನ ತಪಾಸಣೆ ಮಾಡಿದಾಗ ನೀರಿನಲ್ಲಿ ಯಾವುದೇ ಥರದ ದೋಷ ಇಲ್ಲ, ಶುದ್ಧವಾದ ನೀರನ್ನೇ ಬಳಸ್ತಾ ಇದ್ದಾರೆ ಅಂತಕ್ಕಂಥ. ಆದರೂ ಕೂಡ ಯಾಕೆ ಈ ಪ್ರಕರಣ ಮತ್ತೆ ಮತ್ತೆ ಜನಕ್ಕೆ ರಿಪೀಟ್ ಆಗ್ತಾ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅಂತಕ್ಕ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಪ್ರಮುಖರು ಎಲ್ಲರೂ ಕೂಡ ನಮ್ಮೂರಿನ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇವತ್ತು ಕೂಡ ಇಲ್ಲಿ ಯಳಂದೂರು ತಾಲೂಕಿನ ಆಸ್ಪತ್ರೆಯಲ್ಲಿ ನಾಲ್ಕಲ್ಲಾರು ಒಂದು ಏಳು ಜನ ದಾಖಲೆ ಆಗಿದ್ದಾರೆ. ಅವರೆಲ್ಲರೂ ಕೂಡ ಗುಣಮುಖರಾಗ್ತಿದ್ದಾರೆ.
ಇದು ಯಾವ ಕಾರಣದಿಂದ ಆಗ್ತಾ ಇರ್ಬೋದು ಅಂತ ಒಂದು ಅಂತಿಮವಾಗಿ ಇನ್ನೊಂದು ತಪಾಸಣೆ, ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಅಂದಾಗ ಟೂಲ್ಸ್ ಮೋಷನ್ ಟೆಸ್ಟನ್ನು ಮಾಡ್ಸೋಕ್ಕೆ ನಾವು ಶಾಂಪಲ್ಸನ್ನು ಕಳಿಸ್ಕೊಟ್ಟಿದ್ದೀವಿ. ಅದು ರಿಪೋರ್ಟ್ ಬಂದ ಮೇಲೆ ಅದ್ರ ಬಗ್ಗೆ ನಾವು ಏನು ಮಾಡ್ಬೋದು ಗುಣಮುಖರಾಗಲು ಅಂತಕ್ಕಂಥದ್ದನ್ನು ತೀರ್ಮಾನ ಕೈಗೊಳ್ಬೋದು ಅಂತಕ್ಕಂಥ ನಮ್ಮ ಯಳಂದೂರು ತಾಲೂಕಿನ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ನಾನು ಈಗ ತಾನೇ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಚಿದಂಬರಂಗೂ ದೂರವಾಣಿ ಮಾಡಿದ್ದೆ. ಮತ್ತು ಗ್ರಾಮದವರು ಒಂದು ವಿಶೇಷ.